Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಷಯ ಬಂದುಬಿಟ್ಟು ಒಂದು ಒಳ ಮೀಸಲಾತಿ ವಿಚಾರದಲ್ಲಿ, ಪರಿಶಿಷ್ಟ ಜಾತಿ ಒಂದು ಒಳ ಮೀಸಲಾತಿ ವಿಷಯದಲ್ಲಿ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಧಿಸೂಚನೆ ಆಗದೇ ಇರುವ ಹಾಗೆ ಅದರ ಒಂದು ವರದಿ ಬರುವವರೆಗೆ ತಡೆ ಇಡಲಾಗಿತ್ತು. ಆದರೆ ಈಗ ಒಂದು ಹೊಸ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಪ್ರಸ್ತುತ ಅಂತಂದರೆ ಅನೇಕ ಒಂದು P S I, P C ಮತ್ತು ಆರೋಗ್ಯ ಇಲಾಖೆಯಲ್ಲಿ ಅನೇಕ ಹುದ್ದೆಗಳು ಖಾಲಿ ಇರುವ ಕಾರಣ, ಅಲ್ಲಿ ಒಂದು ಕೊರತೆ ಇರುವ ಕಾರಣ ಇದನ್ನು ನೋಟಿಫಿಕೇಷನ್ನ ಮಾಡಬೇಕಂತೇಳಿ ಮಾನ್ಯ ಗೃಹ ಸಚಿವರು ಇದನ್ನು ಯಾರಿಗಪ್ಪ ಅಂತಂದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಈ ಬಗ್ಗೆ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿದರು. ಒಳ ಮೀಸಲಾತಿ ಒಂದು ವರದಿ ಬರುವವರೆಗೆ ಯಾವುದೇ ರೀತಿಯಾದಂತಹ ಒಂದು ಅಧಿಸೂಚನೆಯನ್ನು ಮಾಡುವಂತಿರಲಿಲ್ಲ. ಆ ಒಂದು ಕಾರಣಕ್ಕಾಗಿ, ಅಂದರೆ ತೀವ್ರ ಒಂದು ಕೊರತೆ ಇರುವ ಕಾರಣಕ್ಕಾಗಿ ಈ ಹಿಂದೆಯೇ ಒಂದು ಎ ಎಸ್ ಐ ಅವರನ್ನ ಸುಮಾರು ಐನೂರಕ್ಕೂ ಹೆಚ್ಚು ಎ ಎಸ್ ಐಗಳನ್ನ ಪಿ ಎಸ್ ಐ ಆಗಿ ಬಡ್ತಿ ಮಾಡಿದರು. ಆದರೂ ಇನ್ನೂ ಹೆಚ್ಚಿನ ಒಂದು ಪಿ ಎಸ್ ಐ ಹುದ್ದೆಗಳು ಖಾಲಿ ಇರುವ ಕಾರಣ, ತೀವ್ರ ಕೊರತೆ ಇರುವ ಕಾರಣ ಆರುನೂರು ಪಿ ಎಸ್ ಐ ಮತ್ತು ಸಾವಿರ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಬೇಕಂತೇಳಿ, ಅದೇ ರೀತಿಯಾಗಿ ಅನೇಕ ರೀತಿಯಾದಂಥ ಆರೋಗ್ಯ ಇಲಾಖೆ ಆಗಿರ್ಬೋದು, ಇನ್ನುಳಿದಂತಹ ಅಗ್ನಿಶಾಮಕ, ಜೈಲರ್ ಎಲ್ಲ ಒಂದು ಹುದ್ದೆಗಳನ್ನು ಅಧಿಸೂಚನೆಯನ್ನು ಆರಂಭಿಸಬೇಕಂತೇಳಿ ಮಾನ್ಯ ಗೃಹ ಸಚಿವರು ಮುಖ್ಯಮಂತ್ರಿಯವರಿಗೆ ಪತ್ರವನ್ನು ಬರೆದಿದ್ದಾರೆ. ಅಂದರೆ ಅವರಿಗೆ ಮನವಿಯನ್ನು ಮಾಡಿದ್ದಾರೆ. ಅದರ ಅನುಸಾರ ಆದಷ್ಟು ಬೇಗನೆ ಅಂತಂದರೆ ಡಿಸೆಂಬರ್ ಕೊನೆಯಲ್ಲಿ ಅಥವಾ ಜನವರಿ ಮೊದಲನೇ ಒಂದು ವಾರದಲ್ಲಿ ಅಥವಾ ಜನವರಿ ತಿಂಗಳಿನಲ್ಲಿ ನಿಮಗೆ ಒಂದು ಮುನ್ನೂರು ಪಿ ಎಸ್ ಐ, ಅಂದರೆ ಅವರು ನೀಡಿರುವಂತಹ ಪ್ರಕಾರ ಆರುನೂರು ಪಿ ಎಸ್ ಐನ ಒಂದೇ ಬಾರಿ ಅವರು ನೇಮಕ ಮಾಡುವಂತಿಲ್ಲ, ಮಾಡುವುದಿಲ್ಲ. ಅಂತಂದರೆ ಮುನ್ನೂರು ಪಿ ಎಸ್ ಐ ಮತ್ತು ಮುನ್ನೂರು ಪಿ ಎಸ್ ಐ ಅಂತೇಳಿ ಎರಡು ಹಂತದಲ್ಲಿ ಅವರು ನೋಟಿಫಿಕೇಷನ್ನ ಬಿಡಲಿದ್ದು, ಆ ಒಂದು ಎರಡು ಹಂತದ ಭರ್ತಿಯನ್ನು ಅವರು ಮಾಡಲಿದ್ದಾರೆ. ಅದೇ ರೀತಿಯಾಗಿ ಅದು ಎರಡು ಸಾವಿರದ ಐನೂರು ಹುದ್ದೆಗಳು ಖಾಲಿ ಇದ್ದು, ಅದರಲ್ಲಿ ಸಾವಿರ ಹುದ್ದೆಗಳನ್ನು ಮೊದಲ ಬಾರಿಗೆ ಮತ್ತು ಮುನ್ನೂರು ಪಿ ಎಸ್ ಐ ಒಂದು ಹುದ್ದೆಗಳನ್ನು ಕರ್ನಾಟಕ ಸ್ಟೇಟ್ ಪೊಲೀಸ್ ಒಂದು ನೇಮಕಾತಿ ಆದಷ್ಟು ಬೇಗನೆ ಬರಲಿದೆ ಅಂತೇಳಿ ಹೇಳಬಹುದು. ಇದು ಎಲ್ಲರಿಗೂ ಒಂದು ಖುಷಿಯ ಸಂಗತಿ. ಇದರ ಬಗ್ಗೆ ಆದಷ್ಟು ಬೇಗನೆ ಇನ್ನೊಂದು ವಾರ ಹದಿನೈದು ದಿನದಲ್ಲಿ ಒಂದು ಅಪ್ಡೇಟ್ ಬರಲಿದೆ, ನಿರೀಕ್ಷಿಸಿ. ನೆಕ್ಸ್ಟ್ ನೆಕ್ಸ್ಟ್ ಅದೇ ರೀತಿಯಾಗಿ ಜೈಲರ್ ಒಂದು, ಅಂದರೆ ಆ ಒಂದು ಹುದ್ದೆಗಳು ಸಹ ಅನೇಕ ಖಾಲಿ ಇದ್ದು, ಅದೇ ರೀತಿಯಾಗಿ ಅಗ್ನಿಶಾಮಕ ದಳದಲ್ಲಿ ಅಲ್ಲಿಯೂ ಸಹ ಅನೇಕ ಹುದ್ದೆಗಳ ಒಂದು ಕೊರತೆ ಇರುವ ಕಾರಣ ಅಗ್ನಿಶಾಮಕ ದಳದಲ್ಲಿಯೂ ಸಹ ಒಂದು ಹೊಸ ನೇಮಕಾತಿಯನ್ನು ಅಧಿಸೂಚನೆಯನ್ನು ಆದಷ್ಟು ಬೇಗನೆ ಬಿಡಲಿದ್ದಾರೆ. ಇನ್ನೇನು ಅಂದರೆ ಮೂರು ತಿಂಗಳು ಅಥವಾ ಎರಡು ತಿಂಗಳಲ್ಲಿ ಸುಮಾರು ಒಂದು ನೋಟಿಫಿಕೇಷನ್ಗಳನ್ನು ನಾವು ಕಾಣಬಹುದು. ಅದರಲ್ಲಿ ಪ್ರಮುಖವಾಗಿ ಪಿ ಎಸ್ ಐ ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳನ್ನು ನಾವು ನೋಡಬಹುದು. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಆದಷ್ಟು ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.